ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾವಿವತ್ತು ಅಂಜನಾದ್ರಿ ಬೆಟ್ಟದಿಂದ ವಿಜಯನಗರ ಸಾಮ್ರಾಜ್ಯಕ್ಕೆ ವಿರೂಪಾಕ್ಷ ಟೆಂಪಲ್ಗೆ ನಾವು ಹೊರಟಿದ್ದೇವೆ. ಬನ್ನಿ ನೋಡ್ಕೊಂಡು ಬರೋಣ. ಹಾಗೆಯೇ ನಮಗೆ ಎಡಗಡೆ ಮತ್ತು ಬಲಗಡೆ ಕಾಣ್ತಿರೋದು ಅಂದರೆ ಶಾಪಿಂಗ್ ಕಾಂಪ್ಲೆಕ್ಸ್ ಅಂತ. ಅಂದರೆ ಹಳೆ ಕಾಲದಲ್ಲಿ ಇಲ್ಲಿ ಚಿನ್ನ, ಮುತ್ತು, ವೈದೂರ್ಯ ಅದನ್ನೆಲ್ಲ ಸೇಲ್ ಮಾಡ್ತಿದ್ರು, ಅಂದರೆ ಸೇರು ಸೇರಾಗಿ. ಹಾಗೆಯೇ ಇನ್ನೊಂದು ಕಡೆ ಇರೋದು ನಮಗೆ ಸಾಂಬಾರು ಪದಾರ್ಥ, ಅಂದರೆ ಐಟಮ್, ಅಂದರೆ ಯೂಸ್ ಮಾಡಲಿಕ್ಕೆ ತರಕಾರಿ ಆ ಥರ ಎಲ್ಲ ಸೇಲ್ ಮಾಡ್ತಿದ್ರು. ಹಾಗೆಯೇ ಇಲ್ಲಿ ನಮಗೆ ದೇವಸ್ಥಾನ ಕಾಣ್ತಾ ಉಂಟು. ಇದು ಹೊರಗಡೆ ಹೋಗ್ಬೇಕಿನ್ನು, ನೋಡಬೇಕು ಯಾವ ಥರ ಎಲ್ಲ ಉಂಟಂತ ಹೇಳಿ. ಇಲ್ಲಿ ಸುತ್ತಮುತ್ತ ಎಲ್ಲ ಅದೇ ನಾನು ಹೇಳ್ದಂಗೆ ಇಲ್ಲಿ ಕಾಣ್ತಾ ಉಂಟು, ಇದೆಲ್ಲ ಮಾಡ್ತಿದ್ರು. ಟೆಂಪಲ್ ಎಲ್ಲ ಬರೆದಿದ್ದಾರೆ ಇಲ್ಲಿ. ಹಾಗೆ ತುಂಬ ಒಳ್ಳೆಯ ಕೆತ್ತನೆ ಉಂಟು ಹಳೆಗಾಲದ್ದು. ಇಲ್ಲಿ ದೇವಸ್ಥಾನ ಒಳಗಡೆ ಹೋಗ್ಬೇಕಂದ್ರೆ ಪಾದರಕ್ಷೆ ಎಲ್ಲ ನಾವು ಇಟ್ಟು ಹೋಗ್ಬೇಕು. ನಾವು ಹತ್ರ ನೀರು ಪಾದರಕ್ಷೆ ಎಲ್ಲ ಇಟ್ಟು ನಾವು ಇನ್ನು ಒಳಗಡೆ ಪ್ರವೇಶ ಮಾಡೋದು. ನೋಡೋಣ ಮುಂದೆ ಹೇಗೆ ಯಾವ ಥರ ಎಲ್ಲ ಉಂಟಂತ ಹೇಳಿ. ಇಲ್ಲಿ ನಕ್ಷೆ ಎಲ್ಲ ಹಾಕಿದ್ದಾರೆ, ನಕ್ಷೆ ಹತ್ರ ಹೋಗಿ ನೋಡ್ಕೊಂಡು ಬರೋಣ ಏನೆಲ್ಲ ಇದೆ ಅಂತ ಹೇಳಿ ಟೆಂಪಲ್ ಹತ್ರ. ಈ ನಕ್ಷೆಯಲ್ಲಿ ಅಂದರೆ ಈ ಸಾಮ್ರಾಜ್ಯದ ಸುತ್ತಮುತ್ತ ಏನೆಲ್ಲ ದೇವಸ್ಥಾನಗಳಿದೆ ಅಥವಾ ಏನೆಲ್ಲ ನಿರ್ಮಾಣ ಮಾಡಿದ್ದಾರೆ ಎಲ್ಲ ಈ ನಕ್ಷೆಯಲ್ಲಿದೆ. ಇಲ್ಲಿ ವಿಸಿಟ್ ಮಾಡೋರಿಗೆ ಅಂದರೆ ರಿಕ್ಷಾದವರು ಅಂದರೆ ಇಲ್ಲಿ ಪಕ್ಕ ಇರೋ ಟೆಂಪಲ್ದವರೆಲ್ಲ ಕರ್ಕೊಂಡು ಹೋಗ್ತಾರೆ. ಹಾಗೂ ಎಲ್ಲ ಟೆಂಪಲ್ ಕಡೆ ವಿವರಣೆ ಕೂಡ ಮಾಡ್ತಾರೆ. ಹಾಗೂ ಎಲ್ಲ ತೋರಿಸಿ ನಿಮಗೆ ಕರ್ಕೊಂಡು ಬಂದು ಬಿಡ್ತಾರೆ. ಅಂದರೆ 2 ಅವರ್ ಬೇಕಾಗ್ತದೆ ಅವರಿಗೆ ಎಲ್ಲ ತೋರಿಸಲಿಕ್ಕೆ. ಹಾಗೆ ಬರೋರೆಲ್ಲ ವಿಸಿಟ್ ಎಲ್ಲ ಮಾಡ್ಬೋದು. ಹಾಗೆಯೇ ನಾವು ಇಲ್ಲಿ ಮುಂದೆ ಒಳಗಡೆ ಬಂದ್ವಿ. ಇಲ್ಲಿ ನೋಡೋಣ ಯಾವ ಥರ ಎಲ್ಲ ಕಟ್ಟಿದ್ದಾರೆ ಅಂತ ಹೇಳಿ. ನೋಡ್ಲಿಕ್ಕೂ ತುಂಬಾನೇ ದೊಡ್ಡದಿದೆ ಹಾಗೂ ಜಾಗನೂ ತುಂಬಾನೇ ಇದೆ. ಒಳ್ಳೆ ಒಳ್ಳೆ ಕೆತ್ತನೆಗಳಿದೆ. ನೋಡ್ಕೊಂಡು ಬರೋಣ ಮುಂದೆ ನಾವು ಯಾವ ಥರ ಎಲ್ಲ ಉಂಟಂತೇಳಿ. ನಾವು ಇನ್ನು ಒಳಗಡೆ ಹೋಗೋಣ. ಇಲ್ಲಿ ತುಂಗಭದ್ರೆ ಸೇತುವೆ ಕೂಡ ಇಲ್ಲಿ ದೇವಸ್ಥಾನದ ಪಕ್ಕನೇ ಇರೋದು. ಹಾಗೇನೆ ತುಂಬ ಒಳ್ಳೆಯಾಗಿ ಕೆತ್ತನೆ ಎಲ್ಲ ಮಾಡಿದ್ದಾರೆ. ಮುಂದೆ ನೋಡೋಣ. ಇಲ್ಲಿ ಆನೆ ಕೂಡ ಇತ್ತು ಅನಿಸುತ್ತೆ, ಯಾಕಂದರೆ ಅಲ್ಲಿ ಕಟ್ಟಾಗಿದೆ ಜಾಗ ನಮಗೆ ನೋಡ್ಲಿಕ್ಕೆ ಸಿಕ್ತು. ಇಲ್ಲಿನ ಜಾಗದಲ್ಲಿ ಅಳಿಲುಗಳೆಲ್ಲ ಜಾಸ್ತಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಎರಡು ಅಳಿಲು ಒಟ್ಟಿಗೆ ಜೊತೆಯಾಗಿದೆ. ಅದು ಇರಲಿ ಅದರಷ್ಟಕ್ಕೆ. ನಾವು ಮುಂದ್ಗಡೆ ಟೆಂಪಲ್ ಸುತ್ತೋಣ, ನೋಡೋಣ. ಇನ್ನು ನಮಗೆ ಇಲ್ಲಿ ಮೇಲ್ಗಡೆ ತುಂಬಾ ಕೆತ್ತನೆ ಎಲ್ಲ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಇಲ್ಲಿ ಶ್ಲೋಕ ಎಲ್ಲ ಬರೆದಿಟ್ಟಿದ್ದಾರೆ. ಹಾಗೆ ಅಲ್ಲಿ ವಿಗ್ರಹ ಎಲ್ಲ ಇದೆ. ಒಂದ್ಕಡೆ ಬಾಗಿಲು ಕೂಡ ನಮಗೆ ಕಾಣ್ತಾ ಉಂಟು. ಆ ಬಾಗಿಲಲ್ಲಿ ಏನೋ ಬರೆದಿದ್ದಾರೆ. ನಾವು ಮುಂದ್ಗಡೆ ಹತ್ರ ಹೋಗಿ ನೋಡೋಣ ಏನೆಲ್ಲ ಬರೆದಿದ್ದಾರೆ ಅಂತೇಳಿ. ಹಾಗೆ ಇಲ್ಲಿ ಬರೆದಿದ್ದಾರೆ, ಪೂರ್ವ ದಿಕ್ಕಿನ ಬಾಗಿಲಿನಲ್ಲಿ ದರ್ಶನ ಇರುವುದಿಲ್ಲ, ದಯಮಾಡಿ ಉತ್ತರ ದಿಕ್ಕಿಗೆ ಬಾಗಿಲ ಕಡೆ ಹೋಗಿ ಅಂತೇಳಿ. ನಾವು ಹಿಂದ್ಗಡೆ ಇನ್ನೊಂದು ಕಡೆ ನೋಡೋಣ ಹೋಗಿ, ಅಲ್ಲಿ ನೋಡಲಿಕ್ಕೆ ಸಿಗ್ತದೆ ಅಂತೇಳಿ.
ಹಾಗೆಯೇ ಇಲ್ಲಿ ನಾವು ಮುಂದೆ ಬಂದ ತಕ್ಷಣ ಇಲ್ಲಿ ಪಕ್ಕದಲ್ಲಿ ಪಂಪದೇವಿಯವರದ್ದು ಗುಡಿ ನಮಗೆ ನೋಡ್ಲಿಕ್ಕೆ ಸಿಕ್ತು. ಹಾಗೆಯೇ ಇಲ್ಲಿ ಮುಂದೆ ತುಂಬ ಸುಮಾರು ಇದೆ ದೇವಸ್ಥಾನ, ಅಂದರೆ ಚಿಕ್ಕ ಪುಟ್ಟ ದೇವಸ್ಥಾನ, ಮಂದಿರ ಆ ಥರ ಎಲ್ಲ ಇದೆ. ಹಾಗೆಯೇ ಇಲ್ಲಿ ಮುಂದೆ ನಾವು ಇಲ್ಲಿ ಹೊರಟ್ವಿ ಇನ್ನು. ಅಂದರೆ ನಮಗೆ ಅಲ್ಲಿ ಬರ್ದದ್ದು ನಾವು ಹುಡುಕಿದ್ವಿ ಇಲ್ಲಿ ದೇವಸ್ಥಾನ, ಆದರೂ ನಮಗೆ ಸಿಗಲಿಲ್ಲ. ಇಲ್ಲಿ ಕೆಲವು ಕ್ಲೋಸ್ ಆಗಿತ್ತು. ನಾವು ಬಂದಿರೋ ಹೊತ್ತು ನಮಗೆ ಗೊತ್ತಿಲ್ಲ ಯಾವ ಥರ ಬಂದ್ವಿ, ಯಾವ ಥರ ಲೇಟ್ ಆಯ್ತಾ ಏನಂತೇಳಿ. ಮುಂದೆ ನಮಗೆ ಇಲ್ಲಿ ಊಟದ ವ್ಯವಸ್ಥೆ ಇದೆ ಅಂತ ಹೇಳಿ ಗೊತ್ತಾಯ್ತು, ಯಾಕಂದರೆ ಅಲ್ಲಿ ಬರೆದಿಟ್ಟಿದ್ದರು. ಹಾಗೆಯೇ ಇನ್ನು ಮಧ್ಯಾಹ್ನ ಹೊತ್ತಿಗೆ ಆಯಿತು ನಮಗೆ, ಅದಕ್ಕೋಸ್ಕರ ನಾವು ಊಟದ ವ್ಯವಸ್ಥೆ ಇದೆ ಅಂತ ಹೇಳಿ ನಾವು ಅಲ್ಲಿಗೆ ಹೊರಟ್ವಿ. ಹಾಗೆಯೇ ಇಲ್ಲಿ ಬಂದ ತಕ್ಷಣ ನಮಗೆ ಇಲ್ಲಿ ಊಟದ ವ್ಯವಸ್ಥೆ ಸಿಕ್ತು ನಮಗೆ. ನಾವೆಲ್ಲ ಊಟ ಎಲ್ಲ ಮಾಡಿದ್ವಿ. ಅಂದರೆ ಆಲ್ಮೋಸ್ಟ್ ಎಲ್ಲ ಕೆಲವು ಇಲ್ಲಿ ಟೂರಿಸ್ಟ್ ಎಲ್ಲ ಬಂದೆಲ್ಲ ಊಟ ಮಾಡ್ತಿದ್ರು. ಹಾಗೆಯೇ ಇಲ್ಲಿ ಕೃಷ್ಣರಾಜ ಒಡೆಯರ್ ಅವ್ರದ್ದು ಸ್ಟ್ಯಾಚ್ಯೂ ಇತ್ತು. ಹಾಗೆಯೇ ಇಲ್ಲಿ ಶ್ಲೋಕ ಎಲ್ಲ ತುಂಬ ಬರೆದಿಟ್ಟಿದ್ದಾರೆ, ಅದ್ರದ್ದು ಕೂಡ ನಾನು ಕ್ಯಾಪ್ಚರ್ ಎಲ್ಲ ಮಾಡಿಕೊಂಡೆ, ಯಾಕಂದರೆ ಬೇಕಾಗ್ತದೆ, ಯಾಕಂದರೆ ಮೆಮೊರೀಸ್ ಎಲ್ಲ ಇಂಪಾರ್ಟೆಂಟ್. ಹಾಗೆಯೇ ಇಲ್ಲಿ ಸ್ವಾಮೀಜಿಯವರು ಮಾಡಿದ್ದಾರೆ ನೋಡಿ. ಇವಾಗ ಈಗಿನ ಸ್ವಾಮೀಜಿಯವರು ಇಲ್ಲಿ ಲಾಸ್ಟಲ್ಲಿ ತೋರಿಸಿ ಕಾಣಲಿಕ್ಕೆ ಸಿಕ್ಕಿದ್ದು ನಮಗೆ, ಅದು ಈಗಿನ ಸ್ವಾಮೀಜಿಯವರು. ಹಾಗೆಯೇ ಇಲ್ಲಿ ಹೊರಗಡೆ ನಾವು ಊಟ ಎಲ್ಲ ಆದಮೇಲೆ ಬಂದ ತಕ್ಷಣ ನಮಗೆ ಇಲ್ಲಿ ಮಂಗಗಳೆಲ್ಲ ನೋಡ್ಲಿಕ್ಕೆ ಸಿಕ್ತು ನಮಗೆ. ತುಂಬಾ ಮಂಗಗಳಿತ್ತು ಹಾಗೂ ಉಪದ್ರ ಎಲ್ಲ ಮಾಡ್ತಿತ್ತು, ತುಂಬ ಮರದಲ್ಲೆಲ್ಲ ನೇತಾಡ್ತಿದ್ವು. ಹಾಗೂ ನಾವೆಲ್ಲ ಅದನ್ನೆಲ್ಲ ನೋಡ್ಕೊಂಡು ನಾವು ಮುಂದೆ ಬಂದ್ವಿ, ಯಾಕಂದರೆ ಜಾಸ್ತಿ ಹೊತ್ತು ನಿಂತರು ನಮಗೂ ಕೂಡ ಅದು ಉಪದ್ರ ಎಲ್ಲ ಮಾಡ್ತಾರೆ ಅಂತೇಳಿ. ನಮಗೆ ಕೆಳಗಡೆ ಇಳಿದ ತಕ್ಷಣ ಇಲ್ಲಿ ನಮಗೆಲ್ಲ ಖಾಲಿ ಎಲ್ಲ ಇದೆಲ್ಲ ನೋಡ್ತು. ನಮ್ಮ ಫ್ರೆಂಡೆಲ್ಲ ಒಳಗಡೆ ಹೋಗಿ ಸ್ವಲ್ಪ ಹುಚ್ಚೆಲ್ಲ ಕಾಡ್ತಾ ಇದ್ದ. ಹಾಗೆ ನಾವು ಮುಂದೆ ಹೊರಟ್ವಿ ಇಲ್ಲಿಂದ.
Blind spot.
ಮುಂದೆ ನಮಗೆ ಇಲ್ಲಿ ವಿಜಯನಗರ ಸಾಮ್ರಾಜ್ಯದ್ದು ಅಂದರೆ ಅವರ ವಂಶಾವಳಿ ನಮಗೆ ನೋಡ್ಲಿಕ್ಕೆ ಸಿಕ್ತು. ನೋಡಿ ಇಲ್ಲಿ ಫುಲ್ಲು ಕಾಣ್ತಾ ಉಂಟು ನಮಗೆ ವಂಶಾವಳಿ ಯಾವ ಥರ ಬೆಳೆದು ಬಂದಿದೆ ಅಂತ ಹೇಳಿ.
ವಿಜಯನಗರ ವಂಶ.
ಎಲ್ಲ ಇಲ್ಲಿ ವಿವರಣೆ ಎಲ್ಲ ಇದೆ, ಯಾರಿಂದ ನೆಕ್ಸ್ಟ್ ಯಾರು ಮುಂದೆ ಯಾವ ಥರ ಎಲ್ಲ ವಿವರಣೆ ಇದೆ. ಹಾಗೆ ಕೆಳಗಡೆ ನಮಗೆ ಪುಷ್ಕರಣಿ ಕಾಣ್ತಾ ಉಂಟು, ಅಂದರೆ ಇಲ್ಲಿ ಸ್ನಾನ ಎಲ್ಲ ಮಾಡ್ತಿದ್ರು ರಾಣಿಗಳೆಲ್ಲ ಅಂತ ಹೇಳ್ತಿದ್ರು.
ಬೊಕ ಕಂಟಿನ್ಯೂ ಆಯಿನ ತಾತ.
ಹಾಗೆಯೇ ಇದೀಗ ಕರ್ನಾಟಕ ಸರ್ಕಾರದ ಸ್ವಾಧೀನದಲ್ಲಿದೆ ಇದೀಗ. ಹಾಗೆಯೇ ನಮಗೆ ಟೆಂಪಲ್ ಮುಂದ್ಗಡೆ ಬಂದಾಗ ನಮಗೆ ಒಂದು ಹಸುನು ನೋಡಲಿಕ್ಕೆ ಸಿಕ್ತು. ಹಾಗೆಯೇ ಇಲ್ಲಿಂದ ನಾವು ಹೊರಟ್ವಿ, ಯಾಕಂದರೆ ಮುಂದೆ ಇನ್ನೂ ನೋಡಲಿಕ್ಕೆ ನಮಗೆ ತುಂಬ ಟೆಂಪಲ್ ಇದೆ. ಅಂದರೆ ಇಲ್ಲಿ ವಿಸಿಟರ್ಸ್ ಇದ್ದಾರೆ, ನಮ್ಗೆ ಕರ್ಕೊಂಡು ಹೋಗ್ತಾರೆ ನೋಡಿ ಇಲ್ಲಿ ಕಾಣ್ತು. ಮುಂದೆ ಬಂದ ತಕ್ಷಣ ನಮಗೆ ಕಡಲಕಾಲು ಗಣಪತಿ ನೋಡ್ಲಿಕ್ಕೆ ಸಿಕ್ತು. ಇದು ಕಾಣ್ತಾ ಉಂಟು. ಅಂದರೆ ಈಗ ಇಲ್ಲಿ ಎಲ್ಲ ಕೆಲಸ ಕಾಮಗಾರಿ ಎಲ್ಲ ಇಲ್ಲಿ ನಡೀತಾ ಉಂಟು. ಹಾಗೆಯೇ ದೊಡ್ಡ ಆಕಾರದಲ್ಲಿದೆ ಗಣಪತಿ, ಕಡಲೆಕಾಲು ಗಣಪತಿ ಅಂತೇಳಿ ಹೆಸರು. ಅದರ ಬಗ್ಗೆ ಸುಮಾರಿದೆ ಹೇಳಿಕೋದ್ರೆ. ಮುಂದೆ ನಮಗೆ ಇಲ್ಲಿ ಸುತ್ತಮುತ್ತ ನೋಡಲಿಕ್ಕೆ ನಾವು ಬಂದ್ವಿ. ಮುಂದೆ ನಮಗೆ ಇಲ್ಲಿ ನಕ್ಷೆ ಕೂಡ ಇದೆ ನೋಡಿ, ಕಾಣ್ತಾ ಉಂಟು ನಕ್ಷೆ ನಮ್ಮದು ಕಡಲೆಕಾಲು ಗಣೇಶ ಇಲ್ಲಿ ಬರೆದಿದ್ದಾರೆ ಕೂಡ. ಇಲ್ಲೊಂದು ಚಿಕ್ಕ ಒಂದು ಕ್ಯಾಪ್ಚರ್ ಎಲ್ಲ ಮಾಡ್ಕೊಂಡು ನಾವು ಇಲ್ಲಿಂದ ಮುಂದೆ ಹೊರಟ್ವಿ. ಇಲ್ಲೇ ನಮಗೆ ಪಕ್ಕದಲ್ಲಿ ಬಡವಿಲಿಂಗ ದೇವಾಲಯ ನಮಗೆ ನೋಡ್ಲಿಕ್ಕೆ ಸಿಕ್ತು. 3 ಮೀಟರ್ ಎತ್ತರ ಇದೆ. ಹಾಗೆಯೇ ತುಂಬ ದೊಡ್ಡ ಆಕಾರದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಕ್ತು. ಹಾಗೆಯೇ ಇಲ್ಲಿ ನೀರು ಕೂಡ ಇಲ್ಲಿ ಪಕ್ಕದಲ್ಲಿ ತುಂಗಭದ್ರೆ ನೀರಿನ ಆಸರೆ ಇರ್ತದೆ. ಅಂದರೆ ಇಲ್ಲಿ ಬರೆದಿದ್ದಾರೆ, ಅಂದರೆ ನೀರು ಇಲ್ಲಿ ಇದ್ದೇ ಇರ್ತದೆ ಅಂತ ಹೇಳಿ ವರ್ಷ ಇಡೀ. ನಾವಿಲ್ಲಿಂದ ಮುಂದೆ ಹೊರಟ್ವಿ, ಯಾಕೆಂದರೆ ನಮಗೆ ಇನ್ನೂ ಸುಮಾರು ಪ್ಲೇಸ್ ತಿರುಗಾಡ್ಲಿಕ್ಕಿತ್ತು. ಮುಂದೆ ನಮಗೆ ಬಂದ ತಕ್ಷಣ ಇಲ್ಲಿ ನಮಗೆ ಉಗ್ರ ನರಸಿಂಹ ದೇವರ ಒಂದು ಇದು ಸಿಕ್ತು ನೋಡಲಿಕ್ಕೆ. ಇದು ಅಂದರೆ ಕೆಡವಿದ್ದಾರೆ, ಅಂದರೆ ಆಗಿನ ಕಾಲದಲ್ಲಿ ಎಲ್ಲ ಬಹುಮನಿ ಸುಲ್ತಾನರು ಇಲ್ಲಿ ಬಂದು ದೇವಾಲಯಗಳನ್ನೆಲ್ಲ ಕೆಡವಿ ಹೋಗಿದ್ದಾರೆ. ಅಂದ್ರೆ ಎಲ್ಲ ಕಟ್ಟೆಲ್ಲ ಮಾಡಿ ತುಂಡೆಲ್ಲ ಮಾಡಿದ್ದಾರೆ. ಅದರಲ್ಲಿ ಇದು ಒಂದು ಕೂಡ. ಈ ದೇವಾಲಯದ ಬಗ್ಗೆ ಎಲ್ಲ ಇಲ್ಲಿ ಬರ್ದಿಟ್ಟಿದ್ದಾರೆ, ಅಂದ್ರೆ ಯಾವ ಥರ ಎಲ್ಲ ನಿರ್ಮಾಣ ಮಾಡಿದ್ದಾರೆ, ಯಾವ ಥರ ಕೆಡವಿದ್ದಾರೆ ಎಲ್ಲ ಬಗ್ಗೆ. ಹಾಗೆ ನಾವು ಇಲ್ಲಿಂದ ಮುಂದೆ ನಾವು ಹೊರಟ್ವಿ ಶಿವ ದೇವಾಲಯಕ್ಕೆ. ಇಲ್ಲಿ ನೋಡ್ಕೊಂಡು ಬರೋಣ ಯಾವ ಥರ ಉಂಟು ಅಂತ ಹೇಳಿ. ಈ ಟೆಂಪಲ್ ವಿಶೇಷ ಏನಪ್ಪ ಅಂದ್ರೆ ಇದು ಅಂಡರ್ಗ್ರೌಂಡ್ ಶಿವ ಟೆಂಪಲ್ ಅಂತೇಳಿ, ಅಂದ್ರೆ ನೀರಿನ ಅಡಿಯಲ್ಲಿ ಇರೋದು ಇದು. ನೋಡ್ಕೊಂಡು ಬರೋಣ, ನಾವು ಹೋಗಿಲ್ಲ ಇನ್ನು ಒಳಗಡೆ ಯಾವ ಥರ ಉಂಟು ಅಂತ ಹೇಳಿ ಗೊತ್ತಿಲ್ಲ. ಮುಂದೆ ಇಲ್ಲಿ ನೋಡುವಾಗ ತುಂಬಾನೇ ಕಷ್ಟ ಇದೆ ಅಂತ ಅಂದ್ಕೊಳ್ತೀನಿ, ಯಾಕಂದ್ರೆ ಗೊತ್ತಿಲ್ಲ, ತುಂಬಾ ನೀರೆಲ್ಲ ಕಾಣ್ತಾ ಉಂಟು. ಮತ್ತೆ ಇಲ್ಲಿ ಯಾರು ಹೋಗಿದ್ದಾರಾ ಹೋಗ್ಲಿಲ್ಲ ಅಂತ ಹೇಳಿ ಗೊತ್ತಿಲ್ಲ. ನಾವಿಲ್ಲಿ ಪಕ್ಕದಲ್ಲಿ ಕೇಳಿದ್ವಿ, ಕೇಳಿದ ತಕ್ಷಣ ಅವ್ರು ಹೇಳಿದ್ರು ಬೆಳಿಗ್ಗೆ ಟೂರಿಸ್ಟ್ ಒಂದು ಬಂದಿದ್ರು, ಅವ್ರ ಬಾಯ್ಸ್ ಎಲ್ಲ ಹೋಗಿದ್ರು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಕೂಡ ಈಗ ನೋಡ್ಬೇಕು, ಮುಂದೆ ಹೋಗ್ಬೇಕಷ್ಟೇ. ಎಷ್ಟು ಆಳ ಇದೆ ಏನಿದೆ ಅಂತ ಗೊತ್ತಿಲ್ಲ. ಏನೋ ಧೈರ್ಯ ಎಲ್ಲ ಮಾಡ್ಕೊಂಡು ನಾವು ಎಲ್ಲ ಮುಂದೆ ಹೋದ್ವಿ, ಹೊರಟ್ವಿ ಇಲ್ಲಿಂದ ನಾವು ಎಲ್ಲ ಫ್ರೆಂಡ್ಸ್ ಎಲ್ಲ. ತುಂಬಾನೇ ನೀರು ನಿಲ್ಲೋ ಜಾಗ, ಹಾಗಾದ್ರಿಂದ ಪಾಚಿ ಎಲ್ಲ ಇಟ್ಕೊಂಡಿದೆ, ಅಂದ್ರೆ ಜಾರ್ತಾ ಇದೆ ತುಂಬಾ. ನೋಡ್ಬೇಕು ಮುಂದೆ. ಇಲ್ಲಿಂದ ಹೊರಟ್ವಿ. ಅಂದ್ರೆ ಕೆಲವು ಕಡೆ ಎಲ್ಲ ಕಾಣ್ತಿದೆ ನಮ್ಗೆ ಅಡಿ ಯಾವ ಥರ ಎಲ್ಲ ಇದೆ ಅಂತ ಹೇಳಿ, ಕೆಲವು ಕಡೆ ಕಾಣ್ತಿಲ್ಲ, ಅಂದ್ರೆ ಎಷ್ಟು ಆಳ ಇದೆಯಾ ಏನಂತ ಹೇಳಿ. ಎಲ್ಲ ಮುಂದೆ ಹೋದ್ವಿ, ಎಲ್ಲ ಅರ್ಧದಲ್ಲಿ ನಿಂತ್ವಿ, ಮತ್ತೆ ಏನೋ ಧೈರ್ಯ ಎಲ್ಲ ಮಾಡ್ಕೊಂಡು ನಾವು ಎಲ್ಲ ಬೊಬ್ಬೆ ಹೊಡ್ಕೊಂಡು ಮುಂದೆ ಹೊರಟ್ವಿ ನಾವು. ಒಳಗಡೆ ತುಂಬಾನೇ ಬಾವಲಿಗಳೆಲ್ಲ ಇದೆ, ಹಾಗಾಗಿ ನಾವು ಟಾರ್ಚ್ ಎಲ್ಲ ಹಾಕಿದ್ದು ಕಷ್ಟ. ಅದಕ್ಕೋಸ್ಕರ ನಾವು ಮೆಲ್ಲ ಹೋಗ್ತಿದ್ದೇವೆ. ಇನ್ನು ಮುಂದೆ ನೋಡಬೇಕು, ಅಲ್ಲಿ ಇಲ್ಲದಿದ್ದರೆ ಟಾರ್ಚ್ ಎಲ್ಲ ಹಾಕೊಂಡು ಹೋಗ್ಬೇಕು. ಹಾಗೆಯೇ ಇಲ್ಲಿ ನಂದಿ ವಿಗ್ರಹ ಇದೆ, ಕಾಣಲಿಕ್ಕೆ ಸಿಕ್ತು ನಮಗೆ. ಇನ್ನು ನೋಡಬೇಕು ಒಳಗಡೆ ಹೋಗಿ ಯಾವ ಥರ ಎಲ್ಲ ಇದೆ ಅಂತೇಳಿ. ನಾವು ಹೊರಟ್ವಿ ಇಲ್ಲಿಂದ ಪುನಃ. ಮುಂದೆ ಒಳಗಡೆ ತುಂಬಾನೇ ಕತ್ಲಿದೆ, ಅದಕ್ಕೋಸ್ಕರ ನಾವು ಓಂ ನಮಃ ಶಿವಾಯ ಅಂತೆಲ್ಲ ಹೇಳ್ಕೊಂಡೆಲ್ಲ ನಾವು ಮುಂದೆ ಹೊರಟ್ವಿ ಇಲ್ಲಿಂದ.
ಓಂ ನಮಃ ಶಿವಾಯ.
ಅಲ್ಲೇ ಮೂರು ಶಾರ್ಟ್ ಕಟ್ ಇತ್ತು
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಡೌನ್ ಡೌನ್ ಉಂಟು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಶಿವ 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 ಪಾರ್ವತಿ ಪತೆ ಹರ ಮಹಾದೇವ.
ಕೊನೆಯದಾಗಿ ನಾವು ಇಲ್ಲಿ ಒಳಗಡೆ ರೀಚ್ ಆದ್ವಿ. ಇಲ್ಲಿ ಶಿವಲಿಂಗ ಕಾಣ್ತಾ ಉಂಟು. ಇಲ್ಲಿ ಆಕ್ರಮಣ ಎಲ್ಲ ದಾಳಿ ಎಲ್ಲ ಮಾಡಿ ಇಲ್ಲಿ ಕೆಡವಿ ಹೋಗಿದ್ದಾರೆ ಅದನ್ನು ಕೂಡ.
ಓಂ ನಮಃ ಶಿವಾಯ.
ಇಲ್ಲಿಗೆ ನಮ್ಮ ಪಾಪಗಳೆಲ್ಲ ತೊಳೆದು ನಾವು ಒಳ್ಳೆ ಜನ ಆಗಿ ಹೋದ್ವಿ.
ಮುಂದೆ ನಾವು ಇಲ್ಲಿಂದ ಹೊರಡೋದು, ಇನ್ನು ಬೇರೆ ಪ್ಲೇಸ್ಗೆ ನೋಡೋಣ ಹೋಗೋಣ.
ಆಮೇಲೆ ರಾಣಿಯವ್ರನ್ನ ಎಲ್ಲಿನ ಹೊರಗಡೆ ಕರ್ಕೊಂಡು ಹೋಗ್ಬೇಕಂದ್ರೆ ದೇವಸ್ಥಾನಕ್ಕಾಗ್ಲಿ ಬೇರೆ ಊರಿಗಾಗ್ಲಿ ಎಲ್ಲಿಗೇನ ಕರ್ಕೊಂಡು ಹೋಗ್ಬೇಕಂದ್ರೆ ಅಂಬಾರಿ ಬರುತ್ತಲ್ಲ, ಆನೆ ಮೇಲೆ ಅಂಬಾರಿ, ಅಂಬಾರಿ ಮೇಲೆ ಕರ್ಕೊಂಡು ಹೋಗೋರ್ನ ರಾಣಿಯವ್ರನ್ನ ದೇವಸ್ಥಾನಕ್ಕೆ ಎಲ್ಲೇನ.
ಅಂಬಾರಿಯಾ?
ಆನೆ ಕಟ್ಟೆ ಹಾಕ್ಲಿಕ್ಕೆ 11 ಮನೆ ಇದೆ ಸರ್. ಇವು 11 ಮನೆ ಅಂದ್ರೆ ಎಲಿಫೆಂಟ್ ಸ್ಟೇಬಲ್ ಅಂತೇಳಿ ದಸರಾ ಟೈಮಲ್ಲಿ ತೆಗಿತಾರಲ್ಲ ಆನೆಗಳು, ಈ ಆನೆ ಕಟ್ಟೆ ಹಾಕ್ಲಿಕ್ಕೆ 11 ಮನೆ ಇದೆ ಸರ್. ಇಲ್ಲಿ 3 ಪ್ಲೇಸ್ ಇದೆ, Lotus Mall, watch tower, elephant stable. ನೋಡ್ಕೊಂಡು ಅಲ್ಲಿ ರಂಗಸ್ವಾಮಿ ದೇವಸ್ಥಾನ ಇದೆ ಹಂಗ.
ಮುಂದೆ ನಾವು ಇಲ್ಲಿ ಕಮಲ್ ಮಹಲ್ಗೆ ಇಲ್ಲಿ ಎಂಟ್ರಿ ಮಾಡಿದ್ವಿ. ಅಂದರೆ ಇಲ್ಲಿ ಟಿಕೆಟ್ ಕೂಡ ಇದೆ. ಹಾಗೆಯೇ ಟಿಕೆಟ್ ಎಲ್ಲ ಮಾಡ್ಕೊಂಡು ಬಂದ್ವಿ ನಾವು. ಇಲ್ಲಿಂದ ಟಿಕೆಟ್ ಕೊಟ್ಟು ಅಲ್ಲಿಂದ ಹೊರಗಡೆ ಹೋಗ್ಬೇಕು. ನೋಡಿ, ಇಲ್ಲಿ ಟಿಕೆಟ್ ಮಾಡಿದೆ, ಟಿಕೆಟ್ ಎಲ್ಲ ಆಯಿತು. ನಾವು ಈಗ ಇದು ರಾಣಿ ಅರಮನೆ, ಅಂದರೆ ಇದನ್ನು ಕೂಡ ಕೆಡವಿದ್ದಾರೆ. ಅಂದರೆ ಮುಸ್ಲಿಂ ದೊರೆಗಳು, ಅಂದರೆ ಬಹುಮನಿ ಸುಲ್ತಾನರು ಇಲ್ಲೆಲ್ಲ ಬಂದು ಎಲ್ಲ ಅದಕ್ಕೆಲ್ಲ ಬೆಂಕಿ ಎಲ್ಲ ಹಚ್ಚಿ ಎಲ್ಲ ಇದನ್ನು ಸುಟ್ಟಾಕಿದ್ದಾರೆ. ಹಾಗೆಯೇ ಇಲ್ಲಿ ಇರುವ ತುಂಬ ವಿಗ್ರಹಗಳೆಲ್ಲ ಸುಟ್ಟಾಕಿದ್ದಾರೆ, ಅಂದರೆ ಕಟ್ನೆಲ್ಲ ಮಾಡಿಟ್ಟಿದ್ದಾರೆ. ನಾನು ತೋರಿಸ್ತೇನೆ ಮುಂದ್ಗಡೆ. ಇಲ್ಲಿ ಮುಂದ್ಗಡೆ ನಾವು ಹೊರಟ್ವಿ. ನೋಡಿ, ಇಲ್ಲಿ ತುಂಬ ವಿಸಿಟರ್ಸ್ ಎಲ್ಲ ಇದ್ದಾರೆ. ಹಾಗೆಯೇ ಇಲ್ಲಿ ತುಂಬ ಎಲ್ಲ ಟೂರಿಸ್ಟ್ ಎಲ್ಲ ಬಂದು ಎಲ್ಲ ನೋಡ್ತಿದ್ದಾರೆ. ನಾವು ಕೂಡ ಮುಂದ್ಗಡೆ ಹೋಗೋಣ. ನಾನು ಹೇಳ್ದಾಗೇನೆ ಇಲ್ಲಿ ತುಂಬ ವಿಗ್ರಹಗಳೆಲ್ಲ ಕೆಡವಿದ್ದಾರೆ ಅಂತ ಹೇಳಿದೆ. ನೋಡಿ, ಎಲ್ಲ ನೋಡಿ, ಎಲ್ಲ ಕಟ್ಟೆ ಎಲ್ಲ ಮಾಡಿಟ್ಟಿದ್ದಾರೆ. ತುಂಬ ವಿಗ್ರಹ, ಒಂದೆರಡಲ್ಲ. ಇಲ್ಲಿನ ಆಸ್ಥಾನಕ್ಕೆಲ್ಲ ಇವರು ದಾಳಿ ಎಲ್ಲ ಮಾಡಿ ಇಲ್ಲಿನ ಎಲ್ಲ ಕೆಡವಿದ್ದಾರೆ. ತುಂಬಾನೇ ಬೇಜಾರಾಗ್ತದೆ ನೋಡುವಾಗ, ಅಂದರೆ ಹಳೆ ಕಾಲದೆಲ್ಲ.
ಪೂರ ಮೂರ್ತಿನ ಕಟ್ ಮಾಡ್ತೀನಿ.
ಹಾಗೆಯೇ ನಾವು ಮುಂದೆ ಇಲ್ಲಿ ಒಂದು ವಿಗ್ರಹನ ಎಲ್ಲ ಅಂದರೆ ಕಲೆಕ್ಟ್ ಎಲ್ಲ ಮಾಡಿ ಒಂದು ಜಾಗದಲ್ಲೆಲ್ಲ ಇಟ್ಟಿದ್ದಾರೆ. ನಾವು ಅದನ್ನು ನೋಡ್ಕೊಂಡು ಬರೋಣ. ನೋಡಿ, ಇಲ್ಲೆಲ್ಲ ಲೈನಲ್ಲಿ ಎಲ್ಲ ಎಲ್ಲ ವಿಗ್ರಹ ಅಂದರೆ ವಿವಿಧ ಥರದ ಎಲ್ಲ ವಿಗ್ರಹನ ಎಲ್ಲ ಇಲ್ಲಿ ಕಲೆಕ್ಟ್ ಮಾಡಿ ಈ ಜಾಗದಲ್ಲಿ ಇಟ್ಟಿದ್ದಾರೆ, ಅಂದರೆ ವಿಸಿಟರ್ಗೆಲ್ಲ ನೋಡ್ಲಿಕ್ಕೋಸ್ಕರ. ಮುಂದೆ ನಾವು ಇಲ್ಲಿಂದ ಹೊರಟ್ವಿ. ಅಂದರೆ ನೋಡಿ, ಇಲ್ಲಿ ಬರ್ದಿದ್ದಾರೆ. ನಾವು ಆ ಪ್ಲೇಸಿಗೆಲ್ಲ ಹೋಗ್ತಿದ್ದೀವಿ ಇವಾಗ. ನೋಡೋಣ ಅಲ್ಲಿ ಕೂಡ ಯಾವ ಥರ ಎಲ್ಲ ಇದೆ ಅಂತೇಳಿ. ಎಲ್ಲ ದೇವಾಲಯಗೆಲ್ಲ ನೋಡುವಾಗ ಎಲ್ಲ ಕೆಡವಿ ಎಲ್ಲ ಹಾಕಿದ್ದಾರೆ. ಅದೇ ಒಂದು ಬೇಜಾರು, ಯಾಕಂದರೆ ಯಾವ ಥರ ಇತ್ತೇನೋ ನಮ್ಗೆ ಗೊತ್ತಿಲ್ಲ ಹಳೆ ಕಾಲದಲ್ಲೆಲ್ಲ. ಇವಾಗ ನಮಗೆ ಈ ಥರ ಎಲ್ಲ ನೋಡ್ಲಿಕ್ಕೆ ಸಿಗ್ತಾ ಉಂಟು. ಮುಂದೆ ನಾವು ಈ ಟೆಂಪಲಿಗೆ ನೋಡಿ ಕಾಣ್ತಾ ಉಂಟು. ನೋಡಿ, ಮೇಲ್ಗಡೆ ಎಲ್ಲ ಎಲ್ಲ ಇದು ಮಾಡಿದ್ದಾರೆ. ಒಳಗಡೆ ನೋಡಿ ಕಾಣ್ತದೆ ವಿಗ್ರಹ ಎಲ್ಲ. ನೋಡಿ, ಈ ವಿಗ್ರಹ ಎಲ್ಲ ಕೆಡವಿ ಎಲ್ಲ ತುಂಡೆಲ್ಲ ಮಾಡಿಟ್ಟಿದ್ದಾರೆ. ತುಂಬಾನೇ ಬೇಜಾರಾಗ್ತದೆ ನೋಡುವಾಗ. ಕೆಡವಿ ಎಲ್ಲ ಹಾಕಿದ್ರಿಂದಾಗಿ ಪೂಜೆ ಎಲ್ಲ ಏನಾಗ್ತಿಲ್ಲ ಇವಾಗ, ಎಲ್ಲ ತುಂಡು ತುಂಡಾಗಿದೆ. ನಾವು ಮುಂದೆ ಇಲ್ಲಿಂದ ಹೊರಟ್ವಿ. ಸುಮಾರು ಇನ್ನೂ ನೋಡ್ಲಿಕ್ಕಿದೆ ನಾವು. ಇನ್ನೊಂದು ದೇವಸ್ಥಾನ ಕಾಣ್ತಾ ಉಂಟು, ಮಾಧವ ರಂಗ ದೇವಾಲಯ ಅಂತ ಹೇಳಿ.
ಅಲ್ಲಿಂದ ನಾವು ಇಲ್ಲಿ ಇನ್ನೊಂದು ಅಮ್ಮನವರ ದೇವಸ್ಥಾನ ಕಾಣ್ತುಂಟು ನೋಡಿ, ಪಟ್ಟದ ಯಲ್ಲಮ್ಮ ಅಂತೇಳಿ ದೇವಿ ದೇವಸ್ಥಾನ. ಅದನ್ನು ಕೂಡ ನೋಡ್ಕೊಂಡು ಬರೋಣ. ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಕೆಳಗಡೆ ನೋಡ್ತಿದ್ದಾರೆ, ಅಂದರೆ ದೇವಿ ಎಲ್ಲ ಕಾಣ್ತುಂಟು ಕೆಳಗಡೆ. ನಾವು ಇದನ್ನೆಲ್ಲ ವೀಕ್ಷಣೆ ಮಾಡಿ ಮುಂದೆ ನಾವು ಇಲ್ಲಿ ನಮಗೆ ಏಕಶಿಲಾ ಬಾಗಿಲು ಅಂತ ನೋಡ್ಲಿಕ್ಕೆ ಸಿಗ್ತದೆ. ಇದು ತುಂಬ ದೊಡ್ಡ ಕಲ್ಲಿಂದ ಮಾಡಲಾಗಿದೆ. ಹಾಗೆಯೇ ನಾವಿಲ್ಲಿ ಬಂದಾಗ ನಮಗೊಂದು ಇಲ್ಲಿ ನೀರಿನ ವ್ಯವಸ್ಥೆ, ಅಂದರೆ ಚಿಕ್ಕ ಒಂದು ಪುಷ್ಕರಣಿ ಇದೆ, ಅಂದರೆ ನೀರಿನ ಒಂದು ಸ್ನಾನ ಎಲ್ಲ ಮಾಡೋ ಜಾಗ. ಆ ಹಳೆ ಕಾಲದಲ್ಲೆಲ್ಲ ನೀರೆಲ್ಲ ಯಾವ ಥರ ಎಲ್ಲ ಬರ್ತಿತ್ತು ಅದೆಲ್ಲ ನೋಡಿ ಕಾಣ್ತುಂಟು, ಕಲ್ಲಿಂದ ಎಲ್ಲ ತಯಾರಿಸಿದ್ದಾರೆ. ಇದು ಹಾಗೇನೆ ಇಲ್ಲಿ ಪಕ್ಕದಲ್ಲಿ ನಮಗೂ ಹಿಡನ್ ಒಂದು ಜಾಗ ನೋಡ್ಲಿಕ್ಕೆ ಸಿಕ್ತು, ತುಂಬ ಒಳಗಡೆ ಇರೋದು. ಹಾಗೆ ಹೊರಗಡೆ ಬಂದ ತಕ್ಷಣ ನಮಗೆ ರಾಜರ ಆವರಣ, ಅಂದರೆ ಸುತ್ತಮುತ್ತ ಯಾವ ಥರ ಇದೆ ಅಂತ ಹೇಳಿ ಅದೊಂದು ಜಾಗ ಇಲ್ಲಿ ನೋಡ್ಲಿಕ್ಕೆ ಸಿಕ್ತು. ಅಂದರೆ ನಕ್ಷೆ ಎಲ್ಲ ಮಾಡಿಟ್ಟಿದ್ದಾರೆ. ಮುಂದೆ ನಮಗೆ ರಾಣಿಯ ಸ್ನಾನದ ಗೃಹ, ಅಂದರೆ ರಾಣಿ ಎಲ್ಲ ಇಲ್ಲಿ ಸ್ನಾನ ಮಾಡ್ತಿದ್ರು ಅಂತ ಹೇಳಿ ಅದು ನೋಡ್ಕೊಂಡು ಬರೋಣ ಅದು ಯಾವ ಥರ ಇದೆ ಅಂತ ಹೇಳಿ. ನಾವು ಇಲ್ಲಿಗೆ ಹೊರಟ್ವಿ, ನಾವು ಅದರ ಒಳಗಡೆ ಹೊರಟ್ವಿ, ನೋಡೋಣ ಯಾವ ಥರ ಇದೆ ಅಂತೇಳಿ. ಒಳಗಡೆ ನೋಡಿ, ಇದು ಇಲ್ಲಿ ಈ ಜಾಗದಲ್ಲಿ ಕೆಳಗಡೆ ನೋಡಿ, ಇದು ನೀರು ಬರ್ತಿರೋ ಜಾಗ ಇದು. ಹಾಗೆ ಇಲ್ಲಿ ಕೆಳಗಡೆ ಸ್ನಾನ ಮಾಡ್ತಿರೋ ಜಾಗ ಇದು. ಹಾಗೆ ನಾವು ಮುಂದೆ ಇಲ್ಲಿಂದ ಹೊರಟ್ವಿ, ಯಾಕೆಂದರೆ ನಮಗೆ ಲೇಟ್ ಕೂಡ ಆಗಿತ್ತು. ಇವಾಗ ನಾವು ಹೊರಟಿರೋದು ಕಲ್ಲಿನ ರಥ ಹಂಪಿ, ಅದು ನಾವು ನೋಡ್ಲಿಕ್ಕೆ ಹೊರಟಿದ್ದೇವೆ ಈಗ. ಇದು ಇಲ್ಲಿಂದ ನಮಗೆ ಗಾಡಿ ಮಾಡ್ಕೊಂಡು ಹೋಗ್ಬೇಕು, ಅಂದರೆ ಟಿಕೆಟ್ ಕೂಡ ಇದೆ ವ್ಯವಸ್ಥೆ. ಇಲ್ಲಿಂದ ನಾವು ಗಾಡಿ ಮಾಡಿಕೊಂಡು ಆಮೇಲೆ ಅಲ್ಲಿಂದ ರಿಟರ್ನ್ ಕೂಡ ಬರ್ಲಿಕ್ಕೆ ಕೂಡ ಗಾಡಿ ವ್ಯವಸ್ಥೆ ಇದೆ. ಟಿಕೆಟ್ ಮೊದಲೇ ಮಾಡಬೇಕು ನಾವು, ಅಂದರೆ ಇಲ್ಲೊಂದು ಬೇರೆ ಮಾಡಬೇಕು, ರಿಟರ್ನ್ ಬರುವಾಗ ಬೇರೆ ಒಂದು ಮಾಡ್ಕೊಂಡು ಹೋಗಬೇಕು. ಗಾಡಿಯಲ್ಲಿ ಹೋಗ್ಲಿಕ್ಕೂ ಚಂದ ಆಗ್ತದೆ, ಅಂದರೆ ಇಲ್ಲೇ ಸೈಡಲ್ಲೆಲ್ಲ ನೋಡಲಿಕ್ಕೆಲ್ಲ ನಮಗೆ ತುಂಬ ಪ್ಲೇಸ್ ಎಲ್ಲ ಇತ್ತು. ಹಾಗೆ ನಾವು ಫೈನಲಿ ಇಲ್ಲಿಗೆ ಹಂಪಿ ರಥ ಅಲ್ಲಿಗೆ ಬಂದ್ವಿ ನೋಡಿ. ನೋಡಿ ಇದೇ ನಮಗೆ 50 ರೂಪಾಯಿ ನೋಟಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಆ ಜಾಗಕ್ಕೆ ಬಂದ್ವಿ ಇಲ್ಲಿ ನಾವು ಇವಾಗ. ಇದು ಕೂಡ ಒಂದು ಒಳ್ಳೆಯ ಪ್ರಸಿದ್ಧ ಜಾಗ ಕೂಡ. ಹಾಗೆಯೇ ನೋಡಿ ನೋಡಿ 50 ರೂಪಾಯಿ ನೋಟ್ ಇಟ್ಕೊಂಡು ನಾನು ಫೋಟೋ ಕೂಡ ಒಂದು ಕ್ಲಿಕ್ ಮಾಡಿದೆ.
ದಪ್ಪ ದಪ್ಪ ಎಣ್ಣೆ ದಪ್ಪ ದಪ್ಪ.
ಸುತ್ತಮುತ್ತ ತುಂಬ ದೊಡ್ಡ ಜಾಗ ಇದೆ. ನಾವು ಮುಂದೆ ಇಲ್ಲಿಂದ ಹೊರಟ್ವಿ, ಯಾಕಂದರೆ ಲೇಟ್ ಆಗಿತ್ತು ನಮಗೆ. ನಾವು ಯಾಕಂದರೆ ಇಲ್ಲಿ ನೆಕ್ಸ್ಟ್ ಡೇ ನಮಗೆ ಚಿತ್ರದುರ್ಗಕ್ಕೆ ಹೋಗೋ ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ ಇನ್ನೊಂದು ಪ್ಲೇಸಲ್ಲಿ ನಾವು ಸ್ಟೇ ಎಲ್ಲ ಮಾಡಿ ಹೋಗಬೇಕಿತ್ತು. ಹಾಗೆಯೇ ಹೋಗುವ ನಮಗೆ ಪಕ್ಕದಲ್ಲಿ ನಮಗೆ ಇಲ್ಲಿ ತುಂಗಭದ್ರೆ ಡ್ಯಾಮ್ ನೋಡಲಿಕ್ಕೆ ಸಿಕ್ತು. ಅದಕ್ಕೆ ಅಲ್ಲಿ ಕೂಡ ನಾವು ಒಂದು ನೈಟ್ ಹೊತ್ತಿಗೆ ನಾವು ವಿಸಿಟ್ ಮಾಡಲಿಕ್ಕೆ ಬಂದ್ವಿ. ನಾವು ಬಂದಾಗ ತುಂಬ ತಡವಾಗಿತ್ತು. ಆಗಿದ್ದಿಂದ ನಮಗೆ ಇಲ್ಲಿ ಸ್ವಲ್ಪ ಲೈಟಿಂಗ್ ಎಲ್ಲ, ಅಂದರೆ ಲೈಟಿಂಗ್ ನೀರಿದ್ದೆಲ್ಲ ಸ್ವಲ್ಪ ನೋಡ್ಲಿಕ್ಕೆ ಸಿಕ್ತು. ಆಮೇಲೆ ಅದೆಲ್ಲ ನೋಡಿಕೊಂಡು ನಾವು ಇಲ್ಲಿಂದ ಮತ್ತೆ ಹೊರಟ್ವಿ, ಯಾಕಂದರೆ ತಡ ಆಗಿತ್ತು ತುಂಬ. ಫೈನಲ್ ಆಗಿ ನಮ್ಮದೆಲ್ಲ ಇಲ್ಲಿ ನೋಡ್ಕೊಂಡೆಲ್ಲ ಆಯ್ತು, ಇಲ್ಲಿ ಕ್ಯಾಪ್ಚರ್ ಎಲ್ಲ ಮಾಡಿಕೊಂಡೆ. ಮುಂದೆ ನಾವು ಇಲ್ಲಿ ಹೊಸಪೇಟೆಗೆ ಬಂದ್ವಿ. ಹೊಸಪೇಟೆಯಲ್ಲಿ ನಾವು ರೂಮ್ ಎಲ್ಲ ಮಾಡಿಕೊಂಡು ಸ್ಟೇ ಆದ್ವಿ, ಯಾಕೆಂದರೆ ನೆಕ್ಸ್ಟ್ ಡೇ ನಾವು ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿಂದ ನಾವು ರಿಟರ್ನ್ ಹೊರಡೋದು. ನೈಟ್ ಹೊತ್ತಿಗೆ ನಾವು ಇಲ್ಲಿ ಸ್ವಲ್ಪ ತಿರುಗಾಡ್ತಾ ಬಂದ್ವಿ. ತುಂಬಾ ಒಳ್ಳೆ ಜಾಗ. ಹಾಗೆಯೇ ನನ್ನ ಮುಂದಿನ ವಿಡಿಯೋ ಎಲ್ಲ ನೋಡ್ತಾ ಇರಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಯಾರೆಲ್ಲ ಬೆಲ್ ಬಟನ್ ಪ್ರೆಸ್ ಮಾಡಿಲ್ಲ ಪ್ರೆಸ್ ಮಾಡಿ, ಯಾಕೆಂದರೆ ಮುಂದಿನ ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಹಾಗೆಯೇ ಎಲ್ಲರಿಗೂ ಧನ್ಯವಾದ. Thank you for watching.